ಎಷ್ಟಪ್ಪ ಎಷ್ಟು? ಎಷ್ಟಪ್ಪ ಎಷ್ಟು? ಎಷ್ಟಪ್ಪ ಎಷ್ಟು? ಕಾಲು ಭಾಗ. ಹಾಂ, ಕರೆಕ್ಟಾಗಿ ಇದ್ದೀರಾ. ಮತ್ತೆ ಕಾಲು ಭಾಗ ಎಲ್ಲ ನೀವು ತೋರಿಸ್ರಿ, ನಿಮ್ಮದೆಲ್ಲ ಎಷ್ಟಿದೆ ನೋಡೋಣ. ಯಾರಾದರೂ ಮಿಸ್ ಆಗಿದ್ದೀರೇನಾ? ತೋರಿಸಿ ಯಾರಾದ್ರು. ಹಾಂ, ಗುಡ್. ನೀವೆಲ್ಲ ಇಟ್ಕೊಂಡಿರೋದು ಎಷ್ಟು ಭಾಗ? ಹಾಂ, ಸರಿ. ನೆಕ್ಸ್ಟ್ ಈಗ ಎಷ್ಟಪ್ಪ ಎಷ್ಟು? ಎಷ್ಟಪ್ಪ ಎಷ್ಟು? ಎಷ್ಟಪ್ಪ ಎಷ್ಟು? ಎಷ್ಟಪ್ಪ ಎಷ್ಟು? ಅರ್ಧ ಭಾಗ, ಅರ್ಧ ಭಾಗ, ಅರ್ಧ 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 ಭಾಗ ಯಾರ ಕಡೆ ಇದೆ ಅವರೆಲ್ಲ ಬಂದು ಒಂದು ಕಡೆ ನಿಂತ್ಕೋಬೇಕು. ನೋಡ್ರಿ, ಕರೆಕ್ಟಾಗಿ ನಿಂತಿದ್ದಾರಾ? ಹಾಂ, ಇಲ್ಲೆಲ್ಲ ನಿಮ್ಮ ಕಡೆ ಎಲ್ಲ ಎಷ್ಟಿದೆ ತೋರಿಸ್ರಿ. ಯಾರಾದರೂ ಅರ್ಧ ಇದ್ದನ್ನು ಹ್ಞೂ, ಗುಡ್, ಕರೆಕ್ಟ್. ಈ ಮತ್ತೆ ಎಷ್ಟಪ್ಪ ಎಷ್ಟು? ಎಷ್ಟಪ್ಪ ಎಷ್ಟು? ಎಷ್ಟಪ್ಪ ಎಷ್ಟು? ಎಷ್ಟಪ್ಪ ಎಷ್ಟು? ಮುಕ್ಕಾಲು ಭಾಗ. ಹಾಂ, ನೋಡ್ತೀನಿ, ತಿರುಗ್ರಿ, ಈ ಕಡೆ ತಿರುಗ್ರಿ. ಹ್ಞೂ, ಗುಡ್. ಅವರಿಗಂತೆ ತೋರಿಸ್ರಿ. ನೋಡ್ರಿ, ಕರೆಕ್ಟಾಗಿ ಹಿಡ್ದಿದ್ದಾರಾ? ಹಾಂ, ನಿಮ್ಮದು ತೋರಿಸಿ ನೋಡೋಣ. ನಿಮ್ಮ ಹತ್ರ ಯಾರ ಕಡೆನಾದ್ರೂ ಮುಕ್ಕಾಲು ಇದೆಯೇನಾ? ಹಾಂ, ಯಾರ ಕಡೆನೂ ಇಲ್ಲ. Very good. Next ಮತ್ತೆ ಎಷ್ಟಪ್ಪ ಎಷ್ಟು? ಎಷ್ಟಪ್ಪ ಎಷ್ಟು? ಪೂರ್ಣ ಭಾಗ, ಪೂರ್ಣ ಭಾಗ. ಯಾರ ಕಡೆನಾದ್ರೂ ಇದೇನಾ ಪೂರ್ಣ ಭಾಗ? ಇದೇನಾ? ಕೊಟ್ಟಿದ್ದೀನಾ? ಹ್ಞೂ, ಗುಡ್. ಮತ್ತೆ ಆಡೋಣ. ಹಾಂ, ಸ್ಟಾರ್ಟ್. ಎಷ್ಟಪ್ಪ ಎಷ್ಟು? ಎಷ್ಟು?